ಅವರೇ ಹೊಡ್ಕೊಂಡ್ಬಿಡ್ತಾರೆ ತಡಿ, ನೀವೇ ಫೋಟೋ ಹೊಡ್ಕೊಂಡು ಅದು ಕೊಡಿ ಸರ್ ಅವ್ರಿಗೆ. ಏನಾಗ್ದಂಗೆ ಅದೇನು ಚೆಕ್ ಮಾಡಿ ತಹಸೀಲ್ದಾರ್ ಸಾಹೇಬ್ರು ಚೆಕ್
ಅವರು ಏನು ಮಾಡಿರು ಅಂತಂದ್ರೆ
ಚೆಕ್ ಮಾಡಿ.
ಈಗ ಬಂತು.
ಈಗ ಬಂತು ತಗೊಂಡೋದ್ರು ತಾಲೂಕು ಆಫೀಸ್ಗೆ. ಮುಂದಿನ ಸೋಮವಾರ. Rule is a rule. ಮೊದ್ಲೇ ಬಾರ.
10 ಕೆಜಿ ಅಕ್ಕಿ ಕೊಡಂಗ.
ಇಲಾಖೆದೆ ಬಹಳ ಗ್ರೀವೆನ್ಸಸ್ ಜಾಸ್ತಿ.
ಬಾ ಇಲ್ಲಿ, ಮಗ್ಲಲ್ಲೇ ಇರಿ ಇಲ್ಲಿ.
ಬಾರಮ್ಮ.
ಅದೇನಾಗಿದೆ ನೋಡಿ ಹೇಳಪ್ಪ ಇಲ್ಲಿ. ಏನು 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 ಅಶೋಕ, ಹಂಗ್ ತಗೊಳಕ್ಕೆ ಬರಲ್ಲ. ಒಂದ್ ನಿಮಿಷ ಕೇಳಿ ಇಲ್ಲಿ. ಒಂದ್ಸತಿ ನಿಮ್ಗೆ ಏನಾದ್ರು ಕೂಡ ನಿಮ್ಮ ಕಾರ್ಪೊರೇಷನ್ ಅಲ್ಲಿ ಒಂದು ಸ್ಕೀಮಲ್ಲಿ ಕೊಟ್ರೆ ಅಲ್ಲಿ ಫ್ರೀಸ್ ಆಗಿ ಹೋಗುತ್ತೆ, ಮತ್ತೆ ಅವ್ರು ತಗೊಳಕ್ಕಾಗಲ್ಲ. ಬೇರೆಯವ್ರ ಹೆಸರು ತಗೋಬೋದು, ಬೇರೆಯವ್ರ ಹೆಸರು ತಗೋಬೋದು, ಅವ್ರ ಹೆಸರಿಗೆ ಕೊಡಲ್ಲ. ನಿಮ್ ಗಮನಕ್ಕೆ ಇರ್ಲಿ, ಯಾಕೆಂದ್ರೆ ಬೆಳೆಯೋ ಹುಡುಗ ಹೇಳ್ತಾ ಇದ್ದೆ, ತಪ್ಪು ಮಾಹಿತಿ ಬೇಡ. ಅಕ್ಕಿ 5 ಕೆಜಿ ರಾಗಿ ಕೊಡ್ತಾರಂತಲ್ಲ.
ಈಗ ನಂಗಿರೋಕು ಮನೆ ಇಲ್ಲ.
ಅಲ್ಲ, ಮನೆಗೂ ಇದಕ್ಕೂ ಸಂಬಂಧ ಇಲ್ಲ. ಇದ್ರದ್ದು ಮುಗಿಸ್ಕೊ ಮೊದ್ಲು, ಮನೆದ ಆಮೇಲೆ ಈ ಕಡೆಗೆ ಬರುವಂತೆ.
ನನ್ಗೆ 10 ಕೆಜಿ ಅಕ್ಕಿ ಕೊಡಂಗಾರ ಮಾಡ್ರಿ.
ಹಂಗೆ ಹೆಂಗ್ ಕೊಡ್ತಾರೆ? ಒಬ್ರಿಗೆ ಇಷ್ಟು ಅಂತ ಫಿಕ್ಸ್ ಮಾಡಿದ್ದಾರೆ. ಎಷ್ಟಪ್ಪ ಒಬ್ರಿಗೆ?
5 ಕೆಜಿ ದುಡ್ಡು ಬರ್ತದೆ.
5 ಕೆಜಿ ಅಕ್ಕಿ, 5 ಕೆಜಿ ದುಡ್ಡು.
ಇಲ್ಲ, ಬರೀ 3 ಕೆಜಿ ಸಹ ಅಕ್ಕಿ ಕೊಡ್ತಾ ಇರೋದು.
ಈ ತಿಂಗಳಿಂದ 5 ಕೆಜಿ ಅಕ್ಕಿ ಕೊಡ್ತಾರೆ ಸರ್.
ಈ ತಿಂಗಳಿಂದ 5 ಕೆಜಿ ಕೊಡ್ತಾರಂತೆ. ಒಬ್ರಿಗೆ ಅಷ್ಟೇ ಅಕ್ಕ, ಅಕೌಂಟಿಗೆ ದುಡ್ಡೇ ಬರ್ತೈತಲ್ಲ.
ಕೆಜಿ ಅಕ್ಕಿ ದುಡ್ಡು ಬರುತ್ತೆ.
ದುಡ್ಡಿನ ಎಷ್ಟು ಬರುತ್ತೆ? 800.
ಅಮ್ಮ, ಹ್ಞೂ ಹೇಳು ಹೇಳು ಬಾ. ಏನು ಬಾ?
ಪಾಪಗೆ ಹಾಸ್ಟೆಲ್ ಬೇಕಾಯ್ತು ಸರ್.
ಯಾವ ಹಾಸ್ಟೆಲ್? ಎಲ್ಲಿ?
ಯಲಹಂಕ ಸರ್.
ಎಲ್ಲಿ?
ಬೆಂಗಳೂರಲ್ಲಿ ಆದಿತ್ಯ ಕಾಲೇಜ್.
ಕೊಡು, ಎಲ್ಲಿಗೆ ಅಂತ ಹೇಳು, ಕೊಡಿಸ್ತೀನಿ.
ಎಲ್ಲ ಕಳಿಸಿದ್ದೀನಿ ಸರ್.
ನನಗೆ ಕಳ್ಸಕ್ಕಲ್ಲಿ.
ಇಲ್ಲ, ಮೇಡಮ್ ಅವರೆಲ್ಲ ರೇಣುಕಾ ಮೇಡಮ್ ಅವ್ರು ಕಳಿಸಿದ್ರು.
ಯಾವ ನಮ್ಮ ರೇಣುಕಮ್ಮ? ಕೊಡು. ಹಲೋ.
ಈಗ ಹೆಚ್ಚು ಕಡಿಮೆ ಮರಗಳು ನೋಡಿ ಒಟ್ಟು ಹೊಡೆದು ಸರ್. ದೊಡ್ಡ ಹುಣಸೆ ಮರಗಳು ಒಂದೊಂದು ಮರ ಎಲ್ಲ ಫಸ್ಟ್ ಬಂದ್ರೆ ಕಡ್ದು.
ಈಗ ಅದು ಆಶ್ರಯಕ್ಕೆ ಸೇರೈತ?
ಅದು ಸೇರಿಲ್ಲ. ಸರ್ವೆ ನಂಬರ್ ಎಲ್ಲಿಂದ ಗುರುತು ಮಾಡಿಲ್ಲ ಸರ್. 5 ಎಕರೆ 4 ಗುಂಟೆಯಲ್ಲಿ 20 ಗುಂಟೆ ಮಾತ್ರ ಅಷ್ಟೇ ಐತಿ. ಎಲ್ಲಿಂದ?
ಅದು ಸೊಳ್ಳೆ ಮಾಡ್ತೀವಿ, ಹೋಗಿ ಕೊಡ್ತೀವಿ.
ಜಮೀನ್ ಮಾಡಿದ್ದಾರೆ ಜಬರ್ದಸ್ತಿ ಮೇಲೆ ಬೋರ್ ಹಾಕ್ಸಿ, ಇವ್ರ ಇದ್ರಲ್ಲಿ ಬೋರ್ ಹಾಕ್ಸಿ ದಾರಿ ಒಳಗೆ ಇಕ್ಕಿ ಇವ್ರನ್ನ ಅದ್ರೊಳಗೆ ಬಿಟ್ಟಂತ ಇಲ್ಲ ಸರ್, ಎದುರಿಸ್ಕೊಂಡು ಆ ಥರ ಮಾಡ್ತಿದ್ದಾರೆ.
ಮಕ್ಕಳೇ ನಮಗೂ ದಾರಿ ಬಿಟ್ಟು ಕೊಡ್ತಾ ಇಲ್ಲ ಸರ್.
ದಾರಿ ಇವ್ರು ಬಿಟ್ಟಿದ್ರು.
ಯಾರು? ತೊರೆ ಮನೆಲ್ಲ.
ನೂರೈವತ್ತು ಸರ್ವೆ ನಂಬರ್.
ಸಾಹೇಬ್ರು ಕೇಳು.
ಈಗ ಸಾಗುವಳಿ ಇದು ಬಂದ್ರೆ
ಈಗ ನೀನ್ ಅನುಭವದಲ್ಲಿದ್ರೆ ನಿನಗೆ ಮಾಡ್ಕೊಡ್ತಾರೆ. ಮೊದ್ಲಿಂದ ನೀನೇ ಇದೆಯಲ್ಲ, ನೀನೇನ್ ಬೆಳಿತಿದ್ಯಾ?
ಈಗ ತೆಂಗು ಇಟ್ಟು ಮಾಡಿದ್ದೀನಿ.
ಅಲ್ಲ, ಅವನ್ ಬಂದು ಇಕ್ಕವನೇ ಬೋರ್ ಹಾಕಿ ಅಂತಂತೀಯ?
ಸರ್, ಇವಾಗ
ಬೋರ್ ಹಾಕಿ ಹೇಳಿದ್ದಾನೆ.
ಏನಾಗ್ಬೇಕು? 11A ಆಗ್ಬೇಕಂತ ನೋಡಿ ಸರ್ ಇಲ್ಲಿ. ADLR ಅವರು.
ಸರಿ.
ಇಲ್ಲಿ ಲೇಡೀಸ್ ಹಾಸ್ಟ್ಲಿಗ ಕೊಡು. ನಿನ್ನ ಡೀಟೇಲ್ಸ್ ಅರ್ಜಿ ಹಾಕಿದ್ಯಾ ಆನ್ಲೈನಲ್ಲಿ?
ಲೇಟ್ ಆಗಿತ್ತು.
ಆನ್ಲೈನಲ್ಲಿ ಆಗ್ತಾ ಇದ್ರೆ ಕಷ್ಟ ಕಣ್ತಾಯಿ. ನಿಮಿಷ ಹೇಳ್ತೀನಿ ತಡಿ. ಇದು ಯಾರು ವಾರ್ಡನ್ನು? ಮಹಿಳಾ ವಾರ್ಡನ್ನು ಮಗ ಬರೋ ಪುಟ ಇಲ್ಲಿ ಬಾಯಲ್ಲಿ ನೀನು ಈ ಕಡೆ.
ಕನ್ಕೆರೆನಾ?
ನಮ್ಮದು ಬೆಳವಾಡಿ
ಅತ್ತೆ ಮಾವ ಎಲ್ಲ ಬೇರೆ ಹಾಕ್ತೀವಿ.
ಅತ್ತೆ ಮಾವ ಎಲ್ಲ ಬೇರೆ ಹೋಗೋರ?
ಬೇರೆ ಹಾಕ್ತೀವಿ ನಮ್ಮೂನ. ಏಸತಿ ಮನೆ ಬಿಡ್ತೀವಿ, ಏಸತಿ ಓದೀವಿ ನಾವು.
ಈಗ ಏನಾಗ್ಬೇಕು ಹೇಳಿ ನಿಂಗೆ?
ಇಲ್ಲಿ
ಮನೆ
ಐತಲ್ಲ.
ಮಾಡಿಸ್ಕೊಡ್ಬೇಕು ಬೇರೆದ.
ಸೈಟ್ ಮಾಡ್ತಿದೀವಿ ತಡಿ ಈಗ.
ಈಗ ಅದಕ್ಕೆ ಈಗ ಮನೆ ಬಿಟ್ಟು ಓಡ್ತಾರೆ ಇವಳನ್ನ.
ಹುಳಿಯಾರ್ಲಿ ಯಾವುದೋ ಸೈಟ್ ಮಾಡಿಸಿದ್ರಂತಲ್ಲ ಸರ್, ಅದು ಇದ್ರ ಕೆರೆ ಅಲ್ಲಿ ಕೊಡಿ ಸರ್ ಈ ಹುಡುಗಿಗೊಂದು.
2 ಎಕರೆ. ಹೌದೌದು. 2 ಎಕರೆ ರೆಡಿ ಆಗಿದೆ. 2 ಎಕರೆ.
ಕೊಡ್ತಾರೆ ತಡವ. ಊಟ ಕೊಡು ಪಾಪ.
ಇದೊಂದು.
ಏನ?
ಮನೆ ಬೇರೆ.
ಸರಿ ಸರಿ.
ಬೆಸ್ಕಾಮ್ನವ್ರು ಗೌರಂಗಪ್ಪತಾರೆ.
ಕರೆಂಟು ಸ್ಪಾಟ್ ಏನಿದೆ ನೋಡಿ, ನಿಮ್ಮ ರೆಕಾರ್ಡ್ಸ್ ಏನು ಹೇಳುತ್ತೆ ನೋಡಿ ಮಾಡಿ.
ಅವಳಿಗೆರೆ.
ಅವಳಿಗಿರುತ್ತಾ? DO ಸಾಹೇಬ್ರೆಲ್ಲವ್ರೆ ಬಾಯ್ಲಿ ಸರ್, ಶಿಷ್ಯನ್ ಮಾತಾಡಿಸಿ ಸರ್. ಅದೇ ನೀವು.
ಏನಂತವ್ರೆ, ಸುರೇಶ್ ಬಾಬಣ್ಣವ್ರು ಕೊಟ್ಟಿರೋ ಸಾಗುವಳಿ ಖಾತೆ ಆಗಲ್ಲ ಕಣಮ್ಮ ಅಂತ ಹೇಳ್ತಾರೆ.
ಆನ್ಲೈನ್ ಕ್ಲಾಸ್ ವಯಸ್ಸಾಗಿಲ್ಲ. ಅರ್ಜಿ ಹಾಕ್ಬೇಕಾದ್ರೆ ಇಷ್ಟು ವರ್ಷ ಇರಬೇಕು ಅಂತ ಐತೆ, ಅದೇನು ಮಾಡೋಕ್ಕಾಗಲ್ಲ, ಅವೆಲ್ಲ ವಜಾ ಮಾಡಿದ್ದೀವಿ. ಅರ್ಜಿ ಹಾಕ್ಬೇಕಾದ್ರೆ ಇಷ್ಟು ವಯಸ್ಸಿರ್ಬೇಕು ಅಂತ ಇದೆ ಕಾನೂನು. ಎಷ್ಟು ಸರ್ ಅದು? 18 ವರ್ಷ ಆಗಿರ್ಬೇಕು. 18.